ಇವತ್ತಿನ ರೆಸಿಪಿ ಬಂದು ಚನ್ನ ಮಸಾಲೆ, ಅಂದರೆ ಚನ್ನ ಮಸಾಲೆ ಹುಡಿ ಏನು ಯೂಸ್ ಮಾಡ್ದೇನೆ ಮಾಡೋ ಒಂದು chana gravy. ಮೊದಲನೇದಾಗಿ ಕಡಲೆನ ಮುಂದಿನ ದಿನ ರಾತ್ರಿನೇ ನೆನೆಸಿಡಬೇಕು. ಈಗ ಆ ನೆನೆಸಿರೋ ಕಡಲೆನ ಒಂದು ಕುಕ್ಕರಲ್ಲಿ ಹಾಕಿ ಸ್ವಲ್ಪ ಉಪ್ಪು ಹಾಕಬೇಕು. ಎಷ್ಟು ಬೇಕು ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಇದು ಪ್ರೆಷರ್ ಕುಕ್ಕರಲ್ಲೇ ಕಂಪ್ಲೀಟಾಗಿ ಮಾಡುವಂಥ ಒಂದು ಡಿಶ್, ಸುಲಭವಾಗಿ ಮಾಡ್ಬೋದು. ಈಗ 2 ನೀರುಳ್ಳಿ ಹಾಕಿದ್ದೇನೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು, ಜಾಸ್ತಿ ಬೇಕಿದ್ದರೆ ಜಾಸ್ತಿನೂ ಹಾಕ್ಬೋದು, ಬಟ್ ಎರಡೇ ಸಾಕಾಗುತ್ತೆ. ಒಂದು ಟೊಮ್ಯಾಟೊನ ಹಾಕಿದ್ದೇನೆ. ಕೆಲವರಿಗೆ ಟೊಮ್ಯಾಟೊ ಜಾಸ್ತಿ ಇಷ್ಟ ಆಗುತ್ತೆ, ಅಂಥವರು ಎರಡೂ ಹಾಕ್ಬೋದು. ಮತ್ತು ಎರಡೇ ಎರಡು ಹಸಿಮೆಣಸಿನ್ಕಾಯಿ ಹಾಕಿದ್ದೇನೆ, ಯಾಕಂದರೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಸಹ ಇದರಲ್ಲಿ ಹಾಕೋದ್ರಿಂದ, ಮತ್ತು ಮಕ್ಕಳಿಗೆ ಖಾರ ಸ್ವಲ್ಪ ನೋಡಿ ಹಾಕಬೇಕಾಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಹುಡಿ ಮತ್ತು ಒಂದು ಚಮಚದಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕಬೇಕು ಇದಕ್ಕೆ. ನೀವು ಬರೀ ಹಸಿಮೆಣಸಲ್ಲೇ ಮಾಡೋದಾದರೂ ಕೂಡ ಮಾಡ್ಬೋದು, ರೆಡ್ ಚಿಲ್ಲಿ ಪೌಡರನ್ನು ಸ್ಕಿಪ್ ಕೂಡ ಮಾಡ್ಬೋದು ಬೇಡ ಅಂದರೆ. ಈಗ ಒಂದು ಅರ್ಧ ಚಮಚದಷ್ಟು ಕೊತ್ತಂಬರಿ ಹುಡಿ, ಕೊರಿಯಂಡರ್ ಪುಡಿಯನ್ನು ಹಾಕಬೇಕು. ಅದಾದಮೇಲೆ ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲಾನ ಹಾಕಬೇಕು. ಈಗ ಒಂದು ಕಾಲು ಚಮಚದಷ್ಟು ಕರಿಮೆಣಸಿನ ಹುಡಿ, ಬೇಕಿದ್ದರೆ ಹಾಕ್ಬೋದು, ಬೇಡದವರು ಸ್ಕಿಪ್ ಕೂಡ ಮಾಡ್ಬೋದು. ಈಗ ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನಿಮಗೆ ಚಪಾತಿಗೆ, ಪೂರಿಗೆ ಮತ್ತು ನೀರು ದೋಸೆ ಇಂಥದಕ್ಕೆಲ್ಲ ತುಂಬಾ ಒಳ್ಳೆ ಕಾಂಬಿನೇಷನ್. ನೀವು ನೀರುಳ್ಳಿಯನ್ನು ಬಾಡಿಸ್ತಾ ಕುತ್ಕೊಳ್ಳೋದಕ್ಕಿಂತ ಇದು ತುಂಬ ಈಸಿಯಾಗಿ ಬೇಗನೆ ಆಗುತ್ತೆ. ಈ ಸ್ಕೂಲ್ಗೆ ಹೋಗೋ ಮಕ್ಕಳೆಲ್ಲ ಇದ್ದರೆ ಬೇಗ ದಿಢೀರಾಗಿ ಮಾಡ್ಬೋದು. ಕಡಲೆನ ಮಾತ್ರ ನೆನೆಸಿಡಬೇಕು ಮುಂಚಿನ ದಿವಸ, ಇಲ್ಲಾಂದರೆ ಆಗಲ್ಲ, ಅದೆಲ್ರಿಗೂ ಗೊತ್ತಿರೋ ವಿಷಯ. ಈಗ ಕುಕ್ಕರನ್ನು ಮುಚ್ಚಿ ಒಂದು 6ರಿಂದ 7 ವಿಸಲ್ ಕೂಗಿಸ್ಬೇಕು. ಇಲ್ಲಿ ಆಗಿದೆ ಆಲ್ರೆಡಿ, ನಾನು 7-8 ವಿಸಲ್ ಮಾಡಿದೆ. ಈಗ ತೆಗೆದಿದ್ದೀನಿ ನೋಡಿ, ಪರ್ಫೆಕ್ಟಾಗಿ ಆಗಿದೆ. ಅದು ನೀರು ನೀರು ತುಂಬ ನೀರು ಹಾಕಬಾರ್ದು. ತುಂಬ ನೀರು ಹಾಕಿದರೆ ಅದರ ಟೇಸ್ಟ್ ಹೋಗಿಬಿಡುತ್ತೆ. ಮತ್ತೆ ಸ್ವಲ್ಪ ಬೇಕಿದ್ದರೆ ಸೇರಿಸ್ಬೋದು, ಬಟ್ ಫಸ್ಟಿಗೆ ತುಂಬ ನೀರು ಹಾಕಬಾರ್ದು. ಈಗ ಆ ಸ್ಪೂನ್ ಸೌಟಿನ ಸಹಾಯದಿಂದ ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಬೇಕು ಕಡಲೆನ. ನೀವು ಬೇಕಿದ್ದರೆ ಒಂದು ಸ್ವಲ್ಪ ಬೌಲಲ್ಲಿ ತೆಗೆದುಬಿಟ್ಟು ಮಿಕ್ಸಿಲಿ ರುಬ್ಬಿ ಹಾಕಿದರೂ ಆಗ್ಬೋದು, ಒಳ್ಳೆಯದಾಗುತ್ತೆ. ಆದರೆ ಹೀಗೆ ಮಾಡಿದರೂ ಆಗುತ್ತೆ. ಸ್ಮ್ಯಾಶ್ ಮಾಡಿದರೆ ಸ್ವಲ್ಪ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ, ಒಳ್ಳೆಯದಾಗುತ್ತೆ. ಬರೀ ಕಡಲೆ ಇಡೀ ಇಡೀ ಇರೋದಕ್ಕಿಂತ ಸ್ವಲ್ಪ ಕೆಲವೊಂದು ಹೀಗೆ ಸ್ಮ್ಯಾಶ್ ಮಾಡೋದ್ರಿಂದ ಗ್ರೇವಿನೂ ಸ್ವಲ್ಪ ತಿಕ್ಕಾಗಿ ಬರುತ್ತೆ. ಈಗ ನಿಮಗೆ ಎಷ್ಟು ಬೇಕಷ್ಟು ನೀರು ಹಾಕ್ಬೋದು. ನಾನಿಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕಿದ್ದೇನೆ, ಯಾಕಂದರೆ ನಮ್ಮ ಮನೆಯಲ್ಲೆಲ್ಲ ಸ್ವಲ್ಪ ತಿಕ್ಕಿದ್ರೇ ಇಷ್ಟಪಡ್ತಾರೆ, ತುಂಬ ತೆಳುವಾದರೆ ಒಳ್ಳೆಯದು ಆಗಲ್ಲ. ಸೊ ಇನ್ನು ಇದನ್ನು ಕುದಿಸಬೇಕು. ಸ್ಮ್ಯಾಶ್ ಎಷ್ಟಾಗುತ್ತೆ ಅಷ್ಟು ಮಾಡಿ ಮತ್ತು ಕುದಿಸಿ. ಈಗ ನಾವು ಒಗ್ಗರಣೆಗೆ ತಯಾರು ಮಾಡೋಣ. ಎಣ್ಣೆ ಹಾಕಿ, ತೆಂಗಿನೆಣ್ಣೆ ಆದರೆ ಇನ್ನೂ ಒಳ್ಳೆಯದು, ಇಲ್ಲದಿದ್ದರೆ ಸನ್ಫ್ಲವರ್ ಆಯಿಲ್ ನಾರ್ಮಲಿ ನೀವು ಯಾವ ಎಣ್ಣೆ ಹಾಕ್ತೀರಾ ಅದನ್ನೇ ಹಾಕ್ಬೋದು. ಈಗ ಒಂದು 4-5 ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಅದಕ್ಕೆ ಹಾಕಿ. ಅದಾದಮೇಲೆ ಆ ಬೆಳ್ಳುಳ್ಳಿ ಸ್ವಲ್ಪ ಕಾದ್ಮೇಲೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕಿ. ಸಾಸಿವೆ ಸ್ವಲ್ಪ ಇದಾದ ಮೇಲೆ ಸ್ವಲ್ಪ ಜೀರಿಗೆ ಹಾಕಿ. ಇದು ಜೀರಿಗೆ ಬೇಡದಿದ್ದವರು ಸ್ಕಿಪ್ ಕೂಡ ಮಾಡ್ಬೋದು, ಆದರೆ ಗ್ಯಾಸ್ಟ್ರಿಕ್ಕಿಗೆಲ್ಲ ಸ್ವಲ್ಪ ಒಳ್ಳೆಯದಂತ ಹಾಕ್ತಿದ್ದೀನಿ ಅಷ್ಟೇ. ಸ್ವಲ್ಪ ಕರಿಬೇವಿನ ಎಲೆ ಇಷ್ಟನ್ನು ಹಾಕಿ ಕುಕ್ಕರಿಗೆ ಅದೇ ನೀವು ಮಾಡಿಟ್ಟಿರೋ ಗ್ರೇವಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಇಷ್ಟೇ, ಇದು ತುಂಬಾ ಟೇಸ್ಟಿ ಆಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಮಾಡಿರ್ತೀರಾ, ಜಾಸ್ತಿ ಜನಕ್ಕೆ ಗೊತ್ತಿರ್ಬೋದು, ಆದರೆ ಗೊತ್ತಿಲ್ಲದವರು ಇರ್ತೀರಾ, ಅಂಥವರಿಗೆ ಈ ರೆಸಿಪಿ ಈಸಿಯಾಗಿ ಮಾಡ್ಬೋದು ಅಂತಷ್ಟೇ. ಇದನ್ನು ಟ್ರೈ ಮಾಡಿ ಹೆಂಗಾಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಾದಮೇಲೆ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.